ಎಲ್ಲರಿಗೂ ನಮಸ್ಕಾರ, Pushpa's Kitchen ಗೆ ಸ್ವಾಗತ. ಮನೆಯೊಳಗೆ ಈಗ ಶ್ರಾವಣ ಮಾಸ ಅಲ್ರಿ, ಕಾಯಿಗಳು ಭಾಳ ಇರ್ತಾವು. ಒಡೆದಿರೋ ಕಾಯಿಗಳನ್ನು ಏನು ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಅಥವಾ ಕೊಬ್ಬರಿ ಹೋಳ್ಗೆ, ಕೊಬ್ಬರಿ ವಡಿ ಈ ಥರ ಎಲ್ಲ ಮಾಡಿ ತಿಂದು ಬೇಜಾರಾಗಿತ್ತಪ್ಪ ಅಂತಂದೇಳಂದ್ರೆ ಇವತ್ತು ಕೊಬ್ಬರಿ ಹಾಲನ್ನು ತೆಗೆದು ಅದರಿಂದ ಒಂದು ರೈಸ್ ಬಾತ್ ಮಾಡೇನ್ರಿ. ಭಾಳ ಅಂದ್ರೆ ಭಾಳ ಸೂಪರಾಗಿರ್ತೈತ್ರಿ. ಮತ್ತು ಇದು ಒಂದು ಸ್ವಲ್ಪ ಖಾರದ ಐಟಮು ಆಕೈತಲ್ರಿ, ಭಾಳ ಮಸ್ತ್ ಆಕೈತಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸ್ವೀಟ್ ಯಾರಿಗೆ ಇಷ್ಟ ಇರೋದಿಲ್ಲಲ್ರಿ ಅವ್ರು ನೀವು ಈ ರೀತಿ ಕೊಬ್ಬರಿ ಹಾಲು ತೆಗೆದು ಒಂದು ರೈಸ್ ಬಾತ್ ಅಥವಾ ಪಲಾವನ್ನು ಮಾಡ್ಕೊಳೋದು ಹೆಂಗಂತೇಳಿ ನಾನು ಇವತ್ತಿನ ದಿವಸ ನಿಮಗೆಲ್ಲ ತೋರಿಸ್ಕೊಟ್ಟೇನಿ, ನೋಡೋಣ ಬರ್ರಿ. ಮೊದಲಿಗೆ ನಾನಿಲ್ಲೇ ಒಂದು ಬೌಲಷ್ಟು ಕೊಬ್ಬರಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ. ಆ ಕೊಬ್ಬರಿನೆಲ್ಲ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಹಾಕ್ಕೊಂಡು ಮೊದಲಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಳೋದಕ್ಕೆ ಹೋಗ್ಬೇಡ್ರಿ, ಹಂಗನ ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಬರ್ರಿ. ಆಮೇಲೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಡ್ರಿ, ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಡ್ರಿ. ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಂಡು ಬರ್ರಿ. ಇದನ್ನು ಚಲೋ ತಂಗ ನುಣ್ಣಗೆ ರುಬ್ಕೊಂಡು ಬರ್ರಿ, ಎಲ್ಲ ಸಣ್ಣಾಗಿ ರುಬ್ಕೊಂಡು ಬರ್ರಿ. ಆ ನೀರನ್ನು ನೋಡಿ ನೋಡಿ ಹಾಕ್ಕೊಳ್ರಿ, ಯಾಕಂದರೆ ಇದು ಸೋಸ್ಕೊಂಡು ಇದ್ರ ಹಾಲನ್ನು ತಗೋಬೇಕಲ್ಲ ನಾವು. ಈ ರೀತಿ ಒಂದು ದೊಡ್ಡದು ಸೋಸೋದಿದ್ರೆ ತೊಗೊಳ್ರಿ, ಇಲ್ಲ ಅಂತಂದ್ರೆ ಅಂದ್ರೆ ಒಂದು ಕಾಟನ್ ಬಟ್ಟೆ ಇತ್ತಪ್ಪ ಅಂತಂದ್ರೆ ಅದ್ರೊಳಗೆ ಹಾಕ್ಕೊಂಡು ಬೇಕಾದರೂ ನೀವು ಹಿಂಡ್ಕೊಂಡು ತಕ್ಕೋಬೋದು. ನಾನಿಲ್ಲೊಂದು ದೊಡ್ಡದು ಸೋಸೋದಿತ್ತು ರೀ, ಅದನ್ನು ತೊಗೊಂಡು ಇದ್ರೊಳಗೆ ಸೋಸ್ಕೊಂಡೇನಿ. ಈಗ ಈ ರೀತಿ ಸೋಸ್ಕೊಂಡು ಹಾಲನ್ನೆಲ್ಲ ತಕೊಂಬಿಡ್ರಿ. ಇದೇ ಥರ ನೀವು ಮತ್ತೆ ಉಳ್ದಿರ್ತೈತಲ್ರಿ ಕೊಬ್ಬರಿ, ಅದನ್ನು ಮತ್ತೊಂದು ಸತಿ ಮಿಕ್ಸಿಗೆ ಹಾಕ್ಕೊಂಡು ಬರ್ರಿ. ಹಿಂಗೆ ಒಂದು ಎರಡು ಮೂರು ಸಲ ಹಾಕ್ಕೊಂಡು ಅದು ಕೊಬ್ಬರಿ ಹಾಲನ್ನೆಲ್ಲ ಚಲೋ ತಂಗ ಗಟ್ಟಿಯಾಗಿ ಬರುವಂಗೆ ತೆಗೆದಿಟ್ಕೊಳ್ರಿ. ಈ ರೀತಿ ಒಂದು ಎರಡು ಮೂರು ಸಲ ಅದು ಕೊಬ್ಬರಿ ಪುಡಿ ಉಳಿದಿರ್ತೈತಲ್ರಿ, ಅದನ್ನು ಒಂದು ಎರಡು ಮೂರು ಸಲ ಮಿಕ್ಸಿಗೆ ಹಾಕ್ಕೊಂಡು ಒಂದು ಎರಡು ಮೂರು ಸಲ ಈ ರೀತಿ ಈ ರೀತಿ ಮಾಡಿಕೊಂಡು ಈ ಹಾಲನ್ನೆಲ್ಲ ತೆಗೆದಿಟ್ಕೊಂಬಿಡ್ರಿ, ಸೋಸ್ಕೊಂಡು ಇಟ್ಕೊಳ್ರಿ. ನೋಡಿ ಈ ರೀತಿ ಗಟ್ಟಿಯಾಗಿ ಒಂದು ನನಗಿಲ್ಲೊಂದು ಮೂರು ಗ್ಲಾಸ್ನಷ್ಟು ಹಾಲು ಬೇಕಾಗಿತ್ತು ರೀ, ನಾನು ಅಷ್ಟೇ ತಗೊಂಡೀನಿ. ಹೆಚ್ಚಿಗೆ ಬೇಕು ಅಂದ್ರೆ ಹೆಚ್ಚಿಗೆ ತಗೊಳ್ರಿ. ಈಗ ಒಂದು ಕುಕ್ಕರ್ ಪಾತ್ರೆ ಇಟ್ಕೊಂಡಿನಿ ಒಲೆ ಮೇಲೆ, ಇದ್ರೊಳಗೆ ಒಂದು ಎರಡು ಚಮಚ ಎಣ್ಣೆ ಹಾಕ್ಕೊಂಡಿನಿ, ಮತ್ತು ಒಂದು ಸ್ವಲ್ಪ ಜೀರಿಗೆ ಮತ್ತು ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿನಿ, ಒಂದು ಮೂರು ಲವಂಗ ಹಾಕ್ಕೊಂಡಿನಿ, ಒಂದು ಏಲಕ್ಕಿ ಹಾಕ್ಕೊಂಡಿನಿ, ಮತ್ತೊಂದು ಸಣ್ಣ ಚಕ್ಕೆ ಹಾಕ್ಕೊಂಡಿನಿ, ಒಂದು ಪಲಾವ್ ಎಲೆ ಮತ್ತು ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು ಮತ್ತು ಒಂದು ಏಳೆಂಟು ಗೋಡಂಬಿ ಹಾಕ್ಕೊಂಡಿನಿ, ಮತ್ತು ಒಂದು ಉಳ್ಳಾಗಡ್ಡಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಕ್ಯಾರೆಟ್ ತೊಗೊಂಡೀನಿ, ಮತ್ತು ಒಂದು ಸ್ವಲ್ಪ ಬೀನ್ಸ್ ತೊಗೊಂಡೀನಿ, ಒಂದು ಎಂಟು ಹತ್ತು ಬೀನ್ಸ್ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೇನು ಜಾಸ್ತಿ ತರಕಾರಿ ಬೇಕಾಗೋದಿಲ್ಲ ರೀ, ಇಷ್ಟಾದ್ರೆ ಸಾಕಾಗುತ್ತೆ. ಈಗ ಇದನ್ನೆಲ್ಲ ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಬರ್ರಿ. ಒಂದೆರಡು ನಿಮಿಷ ಇದು ಎಣ್ಣೆ ಒಳಗೆ ಚಲೋ ತಂಗ ಬೇಯ್ಬೇಕು ರೀ. ಬೆಂದಾದ್ಮೇಲೆ ಇದಕ್ಕೊಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ಜಾಸ್ತಿ ಯಾವ ಮಸಾಲೆನೂ ಬೇಕಾಗೋದಿಲ್ಲ ರೀ ಇದಕ್ಕೆ. ಕೊಬ್ಬರಿ ಅನ್ನಕ್ಕೆ ಭಾಳ ಅಂದ್ರೆ ಭಾಳ ರುಚಿ ಆಕೈತ್ರಿ ಇದು. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿರಿ. ಆಮೇಲೆ ಹೆಂಗಾಗೈತೆ ಅಂತೇಳಿ ನನಗೆ ಮಾಡಿದವರೆಲ್ಲ ಒಂದು ಸ್ವಲ್ಪ ನನಗೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗಿತ್ತು ಅಂಥೇಳಿ. ಈಗ ನಾ ಮೂರು ಕಪ್ನಷ್ಟು ಕೊಬ್ಬರಿ ಹಾಲನ್ನು ಹಾಕ್ಕೊತೀನಿ ನೋಡಿರಿ. ನಾ ಒಂದು ಕಪ್ ಅಕ್ಕಿಗೆ ಮೂರು ಕಪ್ನಷ್ಟು ನೀರು ಹಾಕ್ಕೊಂಡೀನಿ ರೀ. ನೀವು ನಿಮ್ದು ಅಕ್ಕಿ ಎಷ್ಟು ನೀರು ಹಿಡಿತೈತಲ್ರಿ, ಆ ನೀರು ಹಾಕ್ಕೊಳೋದ್ರ ಬದಲಿನ ಈ ಕೊಬ್ಬರಿ ಹಾಲು ಹಾಕ್ಕೋಬೇಕು. ನೀರನ್ನು ಮಿಕ್ಸ್ ಮಾಡ್ಕೊಳೋದಕ್ಕೆ ಹೋಗಬೇಡ್ರಿ ಸ್ವಲ್ಪನೂ. ಈಗ ನಾನು ಒಂದು ಕಪ್ನಷ್ಟು ಅಕ್ಕಿ ತೊಳೆದಿಟ್ಕೊಂಡಿದ್ದೆ ರೀ, ಅದನ್ನೆಲ್ಲ ಇದ್ರೊಳಗೆ ಹಾಕ್ಕೊತೀನಿ ನೋಡಿರಿ. ತೊಳೆದು ಇಟ್ಕೊಂಡಿರೋ ಅಕ್ಕಿಯನ್ನು ಇದ್ರೊಳಗೆ ಹಾಕ್ಕೊಂಡು ಚಲೋ ತಂಗ ಎಲ್ಲನೂ ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ಬಿಡ್ರಿ.
ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಮುಚ್ಚಳ ಮುಚ್ಚಿ ವಿಷಲ್ ಹಾಕಿ ಒಂದು ಮೂರು ಸೀಟಿ ಹೊಡೆಸ್ಕೊಂಡು ಬಂದುಬಿಡ್ರಿ ಸಾಕು. ಪಲಾವ್ ಮಸ್ತ್ ಉದುರು ಉದುರಾಗಿ ಆಗಿಬಿಟ್ಟಿರ್ತೈತಿ ನೋಡಿರಿ. ಈಗ ಒಂದು ಮೂರು ವಿಷಲ್ ಆಗೈತಿ, ನಾ ಇದನ್ನು ತೆಗೆದೀನಿ. ಈಗ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ರಿ ಮತ್ತು ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಳ್ರಿ. ಬಿಸಿ ಬಿಸಿ ಇದ್ದಾಗನ ಇದನ್ನು ತಿಂದುಬಿಟ್ರಿ ಅಂತಂದೆ ಅಂದ್ರೆ ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತೆ ರೀ. ಕೊಬ್ಬರಿ ಹಾಲಲ್ರಿ, ಭಾಳ ರುಚಿ ಬರ್ತೈತೆ ರೀ ಅದು ಅನ್ನಕ್ಕೆ, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ ನೋಡಿರಿ. ಇದನ್ನೆಲ್ಲ ಹಾಕಿ ನಿಂಬೆಹಣ್ಣು ಮತ್ತು ಕೊತ್ತಂಬರಿ ಹಾಕ್ಕೊಂಡು ಎಲ್ಲ ಕಲಸ್ಕೊಂಬಿಡ್ರಿ. ಈಗ ಇದನ್ನು ಒಂದು ಬೌಲಿಗೆ ತಗೊಳತ್ತೇನೆ ನೋಡ್ರಿ ನಾನು. ಇದ್ರ ಜೊತೆಗೆ ನಮಗೆ ಏನು ಅಂದ್ರೆ ಏನೂ ಬೇಕಾಗೋದಿಲ್ಲ ರೀ. ಹಂಗೆ ಇದನ್ನು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದುಬಿಟ್ರಿ ಅಂತಂದೆ ಅಂದ್ರೆ ಭಾಳ ರುಚಿಯಾಗಿರ್ತೈತಿ ನೋಡಿರಿ. ನಮ್ದು ಕೊಬ್ಬರಿ ಹಾಲಿನಿಂದ ಮಾಡಿದಂಥ ಪಲಾವ್ ರೆಡಿ ಆಗೈತಿ. ಖಂಡಿತವಾಗ್ಲೂ ನೀವು ಮನೆಯೊಳಗೆ ಟ್ರೈ ಮಾಡಿರಿ. ಹೆಂಗಾಗಿತ್ತು ಅಂಥೇಳಿ ನನಗೊಂದು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Thank you.